ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. ಹಾ ಇವತ್ತೇನೈತಪ್ಪ, ನಾವ್ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ಮ್ಯಾಚ್. ಅದಕ್ಕೆ ಇವತ್ತು ನಮ್ಗ ಮ್ಯಾಚ್ ಡೇ ಯಾರು ಅಂದ್ರ ಅದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅವ್ರ ಮೇಲೆ. ಅಂದ್ರೆ Jaipur Pink Panthers versus Bengaluru Bulls ಇವತ್ತು. ಹಾ ಈ ಸೀಸನ್ ದಾಗ ನಾವು ಎರಡನೇ ಸಲ ಆಡ್ಲತ್ತೀವಿ ಜೈಪುರದವ್ರ ಮೇಲೆ. ಎದಕ್ಕರ ಆ, ಒಂದನೇ ಸೀಸನ್ ಒಂದನೇ ಮ್ಯಾಚ್ ನಾಗ ಗೆದ್ದಿದ್ವಿ ನಾವು. ಅಂದ್ರೆ ಈ ಸಲ ಗೆದ್ದ ಗೆಲ್ತೀವಿ, ಅದಂತರ ಡೌಟೇ ಬೇಡ. ಸೋಲೋದು ನಮ್ ತಲೆಯಾಗ ಬೇಡ, ನುಗ್ಗಿ ಹಿಡಿತೀವಿ ನಾವ್. ಅದರಿಂದ ಪಾಠ ಕಲ್ತಿದ್ವಿ ನಾವು. ಸೋಲೋದ್ ನಮ್ ತಲೆಯಾಗಿಲ್ಲ. ಸೋಲ್ತೀವಿ ಅಚಾನಕ್ ಆಗಿ ಅತಿ ಕುತ್ತಿಗೆ ಅತಿ ಕುತ್ತಿಗೆ ಏನಾಗೈತೆ, ಏನೋ ಆಗ್ಲತ್ತಿಲ್ಲ ನಾವು ಟೈಮ್ ಅಟ್ಟ ಸೋಲ್ತೀವಿ. ಹಂಗೂ ಸೋಲು ಒಪ್ಕೊಳ್ಳೋ ಮಂದಿನ ಅಲ್ಲ ನಾವು. ಓಕೆ, ಇವತ್ತಿನ ಮ್ಯಾಚ್ ಕಡೆ ಬಂದ್ಬಿಟ್ಟು ಬಾಳ ಬರೀ ಪೀಟಿಕೆ ಹಾಕೋದ ನಮ್ಮ ಬೆಂಗಳೂರು ಬುಲ್ಸ್ ಅವ್ರ ಬಗ್ಗೆ. ನಮ್ಮ ಬೆಂಗಳೂರು ಬುಲ್ಸ್ ಬಾಳ ದಿವಸ ಆದ್ಮೇಲೆ ಮತ್ ಮ್ಯಾಚ್ ಆಡೋರು. ಹೋದ ರವಿವಾರ ಆಡಿದ್ರು, ಮತ್ ಈ ವಾರ ಶನಿವಾರ ಆಡತ್ರ. ಯಾಕೋ ಬಾಳ ದಿವಸ ಗ್ಯಾಪ್ ಐತಿ. ಮತ್ ಆದ್ರ ಏ ನಾಳೆ ಏನೈತಿ, ಮತ್ ನಾಳೆ ಇವತ್ತ ಸ- ಇದು ಏಕ ಮ್ಯಾಚ್ ಅದಾವು. ಆದ್ರ ಇವತ್ತಿನ ಮ್ಯಾಚ್ ಇವತ್ತಿನ ಮ್ಯಾಚ್ ಬಗ್ಗೆ ಹೇಳ್ಕೊತ ಹೋದ್ರ, ಇವತ್ತಿನ ಮ್ಯಾಚ್ ಎಲ್ಲಿ ನಿಲ್ಲತೈತಿ ಅಂದ್ರೆ ಹೊಸ ಲೀಗ್ ಇದು. ಅಂದ್ರೆ ಇದು ಪಿ ಕೆ ನ ಕೊನೆಯ ಹಂತ ಅಂತ ಹೇಳ್ಬೇಕು. ಅಂದ್ರ ಡೆಲ್ಲಿ ಲೆಗ್ ಲಾಸ್ಟ್. ಡೆಲ್ಲಿ ಬಿಟ್ರೆ ಇಲ್ಲಿದ ಒಮ್ಮೆಗೆ ಪ್ಲೇಆಫ್ಸ್ ಅದಾವು. ಅದಕ್ಕೆ ಅಂತ ಡೆಲ್ಲಿ ಲೆಗ್ ಲಾಸ್ಟ್ ಇದ್ರೊಳಗ ನಮ್ಮ ದ- ಇವತ್ತ ನಮ್ಮ ಬೆಂಗಳೂರು ಬುಲ್ಸ್ ಐತಿ ದೆಹಲಿಯಾಗ ಆಡ್ಲತ್ತಿದ್ದು. ಜೈಪುರ್ ಮುಗಿತು. ಇವತ್ತಿನ ಮ್ಯಾಚಿನ ಬಗ್ಗೆ ಹೇಳ್ತಿದ್ದೇವೆ ಬೆಂಗಳೂರು ಬುಲ್ಸ್ ಇಂದ. ಓಕೆ, ಇವತ್ತೇನ್ ಜೈಪುರ್ ಮ್ಯಾಚ್ ಪಕ್ಕ ಇವತ್ತಿನ ಮ್ಯಾಚ್ ಗೆಲ್ಲತ್ತಾರ, ನನಗದು ಭರವಸೆ ಐತಿ. ಹಾ ಈ ಮ್ಯಾಚಿನ ಬಗ್ಗೆ ನೋಡ್ಕೋತ ಹೋದ್ರ ಅಂದ್ರೆ ಐತೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಯಾರ ಒಂದ್ ಸ್ವಲ್ಪ ಆ ಅಂದ್ರ ಅಡೆತಡೆ ಅಂದ್ರೆ ಏನೈತಿ ಡೇಂಜರ್ ಥ್ರೆಟ್ ಆಗ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ಸಿಗತ್ತೆ. ನೋಡ್ಕೊತ ಹೋಗೋಣ. ಫಸ್ಟ್ ಫಸ್ಟ್ ನಮ್ಮ ಬೆಂಗಳೂರು ಬುಲ್ಸ್ ಥ್ರೆಟ್ ಆಗೋ ಫಸ್ಟ್ ಪ್ಲೇಯರ್ಸ್ ಯಾರಂದ್ರ ಆ ಕಡೆ ಟೀಮ್ ಕ್ಯಾಪ್ಟನ್ ಅವ್ರ ಹೆಸರು ಬರುತ್ತಂತೆ. ಜೈಪುರ್ ಕ್ಯಾಪ್ಟನ್ ಅವರು ಒಬ್ರು ಡೇಂಜರ್ ಆಗ್ಬೋದು. ನೆಕ್ಸ್ಟ್ ಹೆಸರು ಒಬ್ರು ಅಂತ ಐತಿ, ಸಾರಿ, ಹಂಗ ವಿಡಿಯೋ ಮಾಡ್ಲತ್ನಿ. ಇನ್ನ ನೆಕ್ಸ್ಟ್ ಅವ್ರು ಇನ್ನೊಬ್ರು ಯಾರು ಥ್ರೆಟ್ ಆಗ್ಬೋದು ಅಂದ್ರೆ ಜೈಪುರ್ ಪಿಂಕ್ ಅಂತ ಸದ್ಯಕ್ಕೆ ಮೊದಲಿಗ ನಿತಿ ಮೊದಲಿಗೆ ನಿತೀಶ್ ದನ್ಕರ್ ಅವ್ರು ಇದ್ರು. ಈಗ ಅವರು ಇಂಜುರಿ ಆಗಿದ್ದ ಹೇಳ್ತಾರೆ. ಸೊ ನೋಡ್ಬೇಕು ಇವತ್ತಿನ ಮ್ಯಾಚ್ ಆಡ್ತಾರಲ್ಲ, ನಂಗೂ ಪಕ್ಕ ಗೊತ್ತಿಲ್ಲ. ಅವ್ರ ಅವ್ರು ಅವ್ರು ಹೋದ್ರು ಅವ್ರ ಹಿಂದಿನ ಮಂದಿ ಐತಿ. ಯಾರಂದ್ರ ಈ ಕಡೆ ಇರಾನ್ ಪ್ಲೇಯರ್ ಸಮಾಧಿ ಅಲಿ. ಸೊ ಅವರು ಡೇಂಜರ್ ಅದಾರ. ಎದಕ್ಕಾರ ಅನ್ಇವನ್ ಫುಟ್ ವರ್ಕ್ ಅಂದ್ರೆ ಐತಿ, ಯಾಕಡೆ ಬೋನಸ್ ಮಾಡ್ಲಕ್ ಬಂದ್ ಪಾಯಿಂಟ್ ಬರ್ಕೊಂಡ್ ಹೋಗೋರು ಡೇಂಜರ್ಸ್ ಪ್ಲೇಯರ್ ಅದಾರ ಸಮಾಧಿಯಲ್ಲಿ. ಅದ್ರ ಸಂಬಂಧ ಐತಿ ಇವ್ರನ್ನು ಕಾಯ್ಕೊಂಡು ಹುಷಾರಾಗಿ ಆಡ್ಬೇಕು ನಮ್ ಟೀಮ್. ಆ ಈ ಎರಡು ಆದ್ರೆ ಐತಿ ಪಕ್ಕ ನಮ್ಮ ಬೆಂಗಳೂರು ಬುಲ್ಸ್ ಗೆದ್ದೆ ಗೆಲ್ತೈತಿ. ಹಂಗ ಇವತ್ತಿನ ಸ್ಟಾರ್ಟಿಂಗ್ ಸೆವೆನ್ ಅಂತೂ ಗೊತ್ತಿರ್ತೈತಿ ನಿಮ್ಗೆ ಅರ್ಧ. ಅಂದ್ರು ಅಪ್ಡೇಟ್ ಮಾಡ್ತೀನಿ. ಇವತ್ತು ಸ್ಟಾರ್ಟಿಂಗ್ ಸೆವೆನ್ ಏನೇನ್ ಚೇಂಜ್ ಆಕಾವತ್ತ ಅಂದ್ರ, ಇವತ್ತಿನ ನನ್ನ ಪ್ರಕಾರ ಇವತ್ತಿನ ಚೇಂಜ್ ಏನಾಗಿಲ್ಲ. ಗಣೇಶ್ ಅವ್ರ ತೆಗೀಶ ಆಕಾಶ್ ಅವ್ರ ಹೊಳ್ ಟೀಮ್ನಾಗ ಬರೋ ಸಾಧ್ಯತೆ ಎಲ್ಲ ಐತಿ ಇವತ್ತು. ಎದಕ್ಕಾರ ಗಣೇಶ್ ಅವರು ಪಕ್ಕ ಪರ್ಫಾರ್ಮೆನ್ಸ್ ಬರೋಲ್ತು, ಪ್ರತಿ ಮ್ಯಾಚ್ ಹಾಡ್ಸ್ ನೋಡ್ಲತ್ತಾರ ಕರೆ. ಅವ್ರ ಬದ್ಲಿ ಆ, ಆಕಾಶ್ ಅವ್ರನ್ನ ಹಾಕೋ ಸಾಧ್ಯತೆ ಐತಿ. ಅವರು ಕೊಡ್ಲತ್ತಿಲ್ಲ ಕರೆ. ಅಂದ್ರೆ ಎಕ್ಸ್ಪೀರಿಯನ್ಸ್ ಕಡೆ ಹೋಗಾರ ನಮ್ಮ ಬೆಂಗಳೂರು ಬುಲ್ಸ್ ಅಂತ ನನಗ ಅನ್ಸ್ತತಿ. ಸೊ ಇವತ್ತಿನ ಸ್ಟಾರ್ಟಿಂಗ್ ಸೆವೆನ್ ನೋಡ್ಕೋತ ಹೋಗೋಣ. ನಮ್ ಸ್ಟಾರ್ಟಿಂಗ್ ಸೆವೆನ್ ಏನಿರ್ತೈತ್ರಿ ಇವತ್ತು? ಒಂದು ಯೋಗೇಶ್ ಇರ್ತಾರ, ದೀಪಕ್ ಶಂಕರ್ ರೇಡರ್ ಅಂತ ಹೋಗ್ಬೇಕಲ್ಲ, ಯಾ ರೇಡರ್ ಅಂತ ಅಲಿರ್ಜಾ ಮಿರ್ಜಾಯನ್ ಗೊತ್ತ ಪ್ರತಿ ಮ್ಯಾಚ್ ಹಂಗ ಆಡ್ಲತ್ತಾರ. ಸೊ ಇವತ್ತಿನ ಮ್ಯಾಚ್ ಅನ್ನು ಕಂಟಿನ್ಯೂ ಮಾಡ್ತಾ ನಾ ಅನ್ಕೋತೀನಿ. ಅಲಿರ್ಜಾ ಮಿರ್ಜಾಯನ ಸೆಕೆಂಡ್, ಆಶೀಶ್ ಮೆಡಿಕೋ ಮೂರು, ಆ, ಮೂರನೇ ಆಕಾಶ್ ಶಿಂದೆ, ನಾಲ್ಕು ಯೋಗೇಶ್ ಜಯ, ಐದು ದೀಪಕ್ ಶಂಕರ, ಏಳು ಇದು ಆರು ಆರ್ ಸಂಜಯ್ ದುಲಾ. ಇನ್ನು ಏಳು ಏನೈತಿ ಆ ಏಳು ನಂಬರ್ ಯಾರತ್ ನೀವು ಕಾಮೆಂಟ್ ಮಾಡ್ರಿ. ಏಳನೇ ನಂಬರ್ ನಿಮಗೆ ಬಿಟ್ಟದ್ದು ಬರ್ಲಕತ್ತಲ್ಲ, ನಿಮಗ ಒಂದ್ಸಲ ನಿಮಗೂ ಒಂದು ಆಪ್ಷನ್. ಅದಕ್ಕೆ ಏಳನೇ ನಂಬರ್ ಏಳನೇ ನಂಬರ್ ಆಗಿ ಯಾರು ಬರ್ತಾರ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ. ಸೊ ಇವತ್ತಿನ ಪ್ರಿಡಿಕ್ಷನ್ ಕಡೆ ಬಂದ್ಬಿಟ್ಟು ಡೈರೆಕ್ಟ್ ಪ್ರಿಡಿಕ್ಷನ್ ಏನಪ್ಪಾ ಅಂದ್ರೆ, ಇವತ್ತು ನಮ್ ಬೆಂಗಳೂರು ಬುಲ್ಸ್ ಗೆಲ್ತಾರ, ಅದ ನನ್ನ ಪ್ರಿಡಿಕ್ಷನ್. ಅದಕ್ಕೆ ಬಾಳ ಅನ್ಸ್ಲತ್ತ ಇವತ್ತು ಬೆಂಗಳೂರು ಬುಲ್ಸ್ ಗೆಲ್ತಾರ ಹೇಳಿ. ನನಗೆಲ್ಲಾರು ಹೇಳ್ಯಾರ ಇವತ್ತು ಬೆಂಗಳೂರು ಬುಲ್ಸ್ ಸೋತದ ಹೇಳಿ. ಸೊ ಅವ್ರ ಬಾಯಿ ಮುಚ್ಚುನು ನಮ್ ಟೀಮ್ ಇಂತ್ರ. ನಮ್ ಟೀಮ್ ಪಕ್ಕ ಆಡ ಪಕ್ಕ ಆಡ್ಲಿ, ಗೆಲ್ಲಿ, ಇವತ್ತು ಅವ್ರ ಬಾಯಿ ಮುಚ್ಚೋನು. ಓಕೆ, ಇಷ್ಟೈತ ಈ ವಿಡಿಯೋ ಇಲ್ಲಿ ಮುಗ್ಸ. ಹಂಗೆ ಯಾರು ಗೆಲ್ತಾರೆ ನೀವು ಕಮೆಂಟ್ ಮಾಡಿ. ಸೊ ಇಷ್ಟೈತ ಈ ವಿಡಿಯೋ ಇಲ್ಲಿ ಮುಗ್ಸೋಣ. ಈ ವಿಡಿಯೋ ಇಷ್ಟ ಆಯ್ತು, ವಿಡಿಯೋ ಲೈಕ್ ಮಾಡಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರ್. ಸೊ ಮೊದಲ ವಿಡಿಯೋ ಎಲ್ರಿಗೂ ನಮಸ್ಕಾರ.